ಶ್ರೀ ಗುರುಭ್ಯೋ ನಮಃ. ಓಂ ಚಿರಜೀವಿನಮಾರಾಧ್ಯಂ ಸಂಜಯ ಜ್ಞಾನ ದೃಷ್ಟಿದಂ ಸದಾತ್ಮನಿರತಂ ವಂದೇ ವೇದವ್ಯಾಸಂ ಜಗದ್ಗುರುಂ. ಸರ್ವರಿಗೂ ನಮಸ್ಕಾರ. ಶ್ರೀ ಸ್ಕಾಂದ ಮಹಾಪುರಾಣದ ಕಥೆಗಳ ಸಾಲಿನಲ್ಲಿ 380ನೇ ಭಾಗ, ಐದನೆಯ ಸಂಪುಟ. ಪಾವನೇ ನೈಮಿಷಾರಣ್ಯೇ ಶೌನಕಾದ್ಯಾ ಮಹರ್ಷಯಃ ಚಕ್ರಿರೇ ಲೋಕರಕ್ಷಾರ್ಥಂ ಸತ್ರಂ ದ್ವಾದಶ ವಾರ್ಷಿಕಂ. ಪವಿತ್ರವಾದ ನೈಮಿಷಾರಣ್ಯದಲ್ಲಿ ಶೌನಕಾದಿ ಮಹರ್ಷಿಗಳೆಲ್ಲರೂ ಸೇರಿ ಲೋಕರಕ್ಷಣೆಗಾಗಿ 12 ವರ್ಷಗಳವರೆಗೆ ನಡೆಯುವ ದೀರ್ಘ ಸತ್ರಯಾಗವೊಂದನ್ನು ನಡೆಸಿದರು. ಅಲ್ಲಿಗೆ ರೋಮಹರ್ಷಣನ ಪುತ್ರನಾದ ಉಗ್ರಶ್ರವನೆಂಬ ಹೆಸರಿನ ಮಹಾಮೇಧಾವಿಯೂ ವ್ಯಾಸ ಶಿಷ್ಯನೂ ಪುರಾಣ ಇತಿಹಾಸಜ್ಞನಾಗಿ ಸೂತ ಪುರಾಣಿಕ ಎಂದೇ ಖ್ಯಾತನಾದ ಪುರಾಣಿಕನು ಬಂದನು. ಶೌನಕಾದಿ ಮಹರ್ಷಿಗಳು ಸೂತ ಪುರಾಣಿಕನನ್ನು ಸ್ವಾಗತಿಸಿ ಅರ್ಘ್ಯಪಾದ್ಯಾದಿಗಳಿಂದ ಸತ್ಕರಿಸಿ ಪುರಾಣಿಕರಿಗೆ ಸೂಕ್ತವಾದ ದಿವ್ಯಪೀಠವನ್ನು ಕೊಟ್ಟು ಅವನಿಂದ ಸ್ಕಾಂದ ಪುರಾಣವನ್ನು ಕೇಳಿದರು. ನಂತರ ಸೂತ ಪುರಾಣಿಕನು ಸೃಷ್ಟಿ ಪ್ರಳಯಗಳು, ರಾಜರ ವಂಶಗಳು, ವಂಶಸ್ಥರ ಚರಿತ್ರೆಗಳು, ಮನ್ವಂತರಗಳು ಮುಂತಾದವುಗಳನ್ನು ವಿಸ್ತಾರವಾಗಿ ತಿಳಿಸಿದನು. ಸಕಲ ತೀರ್ಥಗಳ ಮಹಿಮೆಯನ್ನು ಸಾರುವ ಕಥೆಗಳನ್ನೆಲ್ಲ ಕೇಳಿದ ಮುನಿಶ್ರೇಷ್ಠರು ಜಿತೇಂದ್ರಿಯನಾದ ಸೂತ ಪುರಾಣಿಕನಿಗೆ, ನಿನ್ನಿಂದ ಎಲ್ಲ ಪುರಾಣಗಳ ರಹಸ್ಯವನ್ನು ತಿಳಿದಂತಾಯಿತು. ಈಗ ನೀನು ನಮಗೆ ಭೂಲೋಕದಲ್ಲಿರುವ ಉತ್ತಮ ಪರ್ವತಗಳ ಮಾಹಾತ್ಮ್ಯವನ್ನು ತಿಳಿಸು, ಹೀಗೆಂದು ಕೇಳಿಕೊಂಡರು. ಸೂತ ಪುರಾಣಿಕನು, ಹಿಂದೆ ನಾನು ಕೂಡ ವ್ಯಾಸ ಮಹರ್ಷಿಯನ್ನು ಇದೇ ವಿಷಯವನ್ನು ಕುರಿತು ಕೇಳಿದಾಗ ಮಹರ್ಷಿಯು ನನಗೆ ಹೇಳಿದನು, ಸೂತನೆ, ಪೂರ್ವದ ಕೃತಯುಗದಲ್ಲಿ ಒಮ್ಮೆ ನಾರದ ಮುನಿಯು ಸಕಲ ರತ್ನಗಳಿಂದ ರಂಜಿಸುತ್ತಿರುವ ಸುಮೇರು ಪರ್ವತದ ಶಿಖರಕ್ಕೆ ಹೋದನು. ಅದರ ಮಧ್ಯದಲ್ಲಿ ವಿಶಾಲವಾದುದು ತೇಜೋವಂತವಾದುದು ಆದ ಬ್ರಹ್ಮನ ದಿವ್ಯಾಲಯವನ್ನು ಕಂಡನು. ಅದರ ಉತ್ತರಕ್ಕೆ ಶ್ರೇಷ್ಠವಾದ 1000 ಯೋಜನದಷ್ಟು ಎತ್ತರವೂ ಅದರ ಎರಡರಷ್ಟು ವಿಸ್ತಾರವೂ ಆದ ಬಹಳ ಪುರಾತನವಾದ ಅಶ್ವತ್ಥ ವೃಕ್ಷವಿದ್ದಿತು. ವೃಕ್ಷದ ಮೂಲದಲ್ಲಿ ನವರತ್ನ ಖಚಿತವಾದ ಸುಂದರವಾದ ದಿವ್ಯ ಮಂಟಪವು ಶೋಭಿಸುತ್ತಿದ್ದಿತು. ಮಂಟಪದ ದ್ವಾರವು ಪುಷ್ಪರಾಗದಿಂದ ನಿರ್ಮಿತವಾಗಿತ್ತು. ಬಾಗಿಲುಗಳು ಹೊಳೆಯುತ್ತಿದ್ದ ವಜ್ರಗಳಿಂದ ರಂಜಿಸುತ್ತಿದ್ದವು. ನಾರದ ಮುನಿಯು ಆ ದ್ವಾರದ ಮೂಲಕ ಮಂಟಪದ ಒಳಗೆ ಪ್ರವೇಶಿಸಿ ಅಲ್ಲಿದ್ದ ಎತ್ತರವಾದ ವೈಢೂರ್ಯದ ವೇದಿಕೆಯ ಮೇಲೆ ನಿಂತಿರುವ ಮುತ್ತಿನ ಮಂಟಪವನ್ನು ಹತ್ತಿದನು. ಅದರ ಮಧ್ಯದಲ್ಲಿ ಸಹಸ್ರದಳ ಪದ್ಮದಿಂದ ಶೋಭಿಸುವ ಸಿಂಹಾಸನದ ಮೇಲೆ 1000 ಚಂದ್ರರ ಪ್ರಭೆಯಿಂದ ಬೆಳಗುತ್ತಾ ಚತುರ್ಭುಜಗಳಲ್ಲಿ ಎರಡು ಕೈಗಳಲ್ಲಿ ಶಂಖ ಚಕ್ರ ಧರಿಸಿದ ಮತ್ತೆರಡು ಹಸ್ತಗಳು ಅಭಯ ವರದ ಮುದ್ರೆಯಲ್ಲಿ ಪರಮಾತ್ಮನು ಸುಖಾಸೀನನಾಗಿದ್ದುದನ್ನು ನೋಡಿದನು. ಆ ಯಜ್ಞ ವರಾಹ ಮೂರ್ತಿಯು ಸಾಮಧ್ವನಿಯುಳ್ಳವನಾಗಿ ವಕ್ಷಸ್ಥಲದಲ್ಲಿ ಶ್ರೀವತ್ಸ ಲಾಂಛನವೂ ಎದೆಯ ಮೇಲೆ ಕೌಸ್ತುಭಮಣಿಯನ್ನೂ ಧರಿಸಿ ಸುರುಕ್ಕನ್ನು ಹನುವನ್ನಾಗಿಯೂ ಸ್ರುವವನ್ನು ನಾಸಿಕೆಯನ್ನಾಗಿ ಮಾಡಿಕೊಂಡು ಕಿರೀಟಧಾರಿಯಾಗಿ ರಂಜಿಸುತ್ತಿದ್ದನು. ಅವನನ್ನು ಬ್ರಹ್ಮ, ವಸಿಷ್ಠ, ಅತ್ರಿ, ಮಾರ್ಕಂಡೇಯಾದಿ ಮಹರ್ಷಿಗಳು, ಇಂದ್ರಾದಿ ಅಷ್ಟದಿಕ್ಪಾಲಕರು, ಭೃಂಗಿ ಮೊದಲಾದ ಗಣಗಳು, ಗಂಧರ್ವರು, ಅಪ್ಸರೆಯರು, ಸಮಸ್ತ ದೇವಗಣಗಳು ಸದಾ ಕಾಲದಲ್ಲಿಯೂ ಸೇವಿಸುತ್ತಿದ್ದರು. ಇಂತಹ ಭವ್ಯ ವರಾಹ ಮೂರ್ತಿಗೆ ನಾರದನು ನಮಸ್ಕರಿಸಿ ಅನೇಕ ವಿಧವಾಗಿ ಸ್ತೋತ್ರ ಮಾಡಿ ದೇವ ಸನ್ನಿಧಿಯಲ್ಲಿ ಅಂಜಲಿಬದ್ಧನಾಗಿ ನಿಂತುಕೊಂಡನು. ಅದೇ ಸಮಯದಲ್ಲಿ ಭೂದೇವಿಯು ತನ್ನ ಸಖಿಯರಾದ ಇಳೆ ಪಿಂಗಳೆಯರೊಂದಿಗೆ ಬಂದು ದೇವೋತ್ತಮನಿಗೆ ನಮಸ್ಕಾರ ಮಾಡಿ ಪಾದ ಪ್ರದೇಶದಲ್ಲಿ ಕೈ ಮುಗಿದುಕೊಂಡು ನಿಂತಳು. ವರಾಹಸ್ವಾಮಿಯು ಭೂದೇವಿಯನ್ನು ಆಲಂಗಿಸಿ ತನ್ನ ಎಡತೊಡೆಯ ಮೇಲೆ ಕೂರಿಸಿಕೊಂಡು, ದೇವಿಯೇ, ನಿನ್ನನ್ನು ಆದಿಶೇಷನ ಹೆಡೆಯ ಸುಖತಲ್ಪದಲ್ಲಿ ನೆಲೆಗೊಳಿಸಿ ನಿನ್ನ ಸಹಾಯಕ್ಕಾಗಿ ಸಪ್ತ ಪರ್ವತಗಳನ್ನು ನಿರ್ಮಿಸಿ ನಾನು ಈ ಸುಮೇರು ಪರ್ವತದ ಶಿಖರಾಗ್ರಕ್ಕೆ ಬಂದೆನು. ಇಷ್ಟಾದರೂ ನೀನು ಇಲ್ಲಿಗೆ ಬರಲು ಏನು ಕಾರಣ ಹೇಳು ಎಂದು ಪ್ರಶ್ನಿಸಿದನು. ಬಂಧುಗಳೇ, ಇದರ ಮುಂದುವರಿದ ಭಾಗವನ್ನು ನಾಳೆ ಶ್ರವಣ ಮಾಡೋಣ. ಸಮಸ್ತ ಸನ್ಮಂಗಳಾನಿ ಭವಂತು. ಜೈ ಶ್ರೀರಾಮ್.